ಜೀವನದಲ್ಲಿ ಬೇಗನೆ ಶ್ರೀಮಂತರಾಗಬೇಕಾ? ಹಾಗಾದರೆ ಹೆಂಡತಿಗೆ ಗೊತ್ತಾಗದ ಹಾಗೆ ಈ ಕೆಲಸ ಮಾಡಿ. chanakya nitiಯು ಸಂಬಂಧಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದೆ. ಇನ್ನು ಗಂಡ ಹೆಂಡತಿಯರ ವಿಚಾರದಲ್ಲೂ ಅವರ ಮಾರ್ಗದರ್ಶನ ಬಹು ಮುಖ್ಯವಾದದ್ದು. ಅದರಂತೆ ಗಂಡ ಹೆಂಡತಿಯರು ಪರಸ್ಪರ ನಂಬಿಕೆ, ಪ್ರೀತಿ, ಪ್ರಾಮಾಣಿಕತೆ ಮತ್ತು ಗೌರವವನ್ನು ಹೊಂದಿರುವುದು ಬಹಳ ಮುಖ್ಯ. ಆದರೆ ಪತಿ ಯಾವಾಗಲೂ ತನ್ನ ಹೆಂಡತಿಯಿಂದ ಕೆಲವು ವಿಷಯಗಳನ್ನು ಮರೆಮಾಡಬೇಕು ಎಂದು ಹೇಳುತ್ತಾರೆ ಚಾಣಕ್ಯ. ಬನ್ನಿ ಈ ವಿಚಾರದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ. ಅವಮಾನ. ನಿಮಗೆ ಎಲ್ಲಾದರೂ ಅವಮಾನವಾದರೆ ಅಥವಾ ಯಾರಾದರೂ ನಿಮ್ಮ ಮೇಲೆ ಹಲ್ಲೆ ನಡೆಸಿದರೆ ಅದನ್ನು ನಿಮ್ಮ ಹೆಂಡತಿಗೆ ಎಂದಿಗೂ ಹೇಳಬೇಡಿ ಎಂಬುದು ಚಾಣಕ್ಯರ ತತ್ವ. ಇನ್ನು ಈ ಎಲ್ಲ ವಿಷಯವನ್ನು ಹೆಂಡತಿಯೊಂದಿಗೆ ಹೇಳಿದರೆ ನೀವು ಅವಳ ದೃಷ್ಟಿಯಲ್ಲಿ ಗೌರವವನ್ನು ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ದೌರ್ಬಲ್ಯಗಳು. ನಿಮ್ಮ ದೌರ್ಬಲ್ಯದ ಬಗ್ಗೆ ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರಿಗೆ ಎಂದಿಗೂ ಹೇಳಬೇಡಿ. ಅದೇ ರೀತಿ ಹೆಂಡತಿಯ ಬಳಿಯೂ ಹೇಳಬೇಡಿ ಎಂದು ಚಾಣಕ್ಯ ಅವರು ಹೇಳಿದ್ದಾರೆ. ಏಕೆಂದರೆ ನೀವು ಅದನ್ನು ಯಾರೊಂದಿಗಾದರೂ ಹಂಚಿಕೊಂಡರೆ ಅದರ ಪರಿಣಾಮವನ್ನು ನಿಮ್ಮ ಜೀವನದುದ್ದಕ್ಕೂ ನೀವು ಅನುಭವಿಸಬೇಕಾಗುತ್ತದೆ ಎಂದು ಚಾಣಕ್ಯರು ಹೇಳಿದ್ದಾರೆ. ದಾನ ಧರ್ಮ. ವಿಶೇಷವಾಗಿ ಪತಿ ತನ್ನ ದಾನ ಧರ್ಮದ ಬಗ್ಗೆ ತನ್ನ ಹೆಂಡತಿಗೂ ಎಂದಿಗೂ ಹೇಳಬಾರದು ಎಂದು ಹೇಳಲಾಗಿದೆ. ಒಂದು ಕೈಯಿಂದ ಕೊಟ್ಟ ಉಡುಗೊರೆ ಇನ್ನೊಂದು ಕೈಗೆ ತಿಳಿಯಬಾರದು ಎಂದು ಶಾಸ್ತ್ರಗಳು ಹೇಳುತ್ತದೆ. ಆದ್ದರಿಂದಲೇ ಈ ವಿಷಯವನ್ನು ಹೇಳಬಾರದು ಎಂದು ಚಾಣಕ್ಯವರು ಹೇಳಿದ್ದಾರೆ. ಆದಾಯ. ಗಂಡನಾದವನು ತನ್ನ ಆದಾಯದ ಬಗ್ಗೆ ಹೆಂಡತಿಗೆ ಹೇಳಬಾರದು. ಹೆಂಡತಿಗೆ ಗಂಡನ ಸಂಪಾದನೆ ಗೊತ್ತಾದರೆ ಹೆಚ್ಚು ಖರ್ಚು ಮಾಡುತ್ತಾಳೆ ಎಂದು ಹೇಳಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ದಂಪತಿ ನಡುವೆ ಜಗಳಗಳು ಉಂಟಾಗುತ್ತದೆ. ಆದ್ದರಿಂದ ಗಂಡನು ತನ್ನ ಸಂಪಾದನೆಯೆಲ್ಲ ಹೆಂಡತಿಗೆ ಹೇಳಬಾರದು. ಈ ಮೂಲಕ ಆದಾಯ ಉಳಿತಾಯ ಮಾಡಬಹುದು ಎಂದು ಚಾಣಕ್ಯ ಅವರು ಹೇಳಿದ್ದಾರೆ. ಇನ್ನು ಕೌಟುಂಬಿಕ ಜೀವನಕ್ಕೆ ಪತಿ ಪತ್ನಿಯರ ನಡುವಿನ ಸಂಬಂಧ ಬಹಳ ಮುಖ್ಯ. ಯಾವುದೇ ತೊಂದರೆಗಳಿಲ್ಲದೆ ಅದನ್ನು ನಿಯಮಿತವಾಗಿ ನಿರ್ವಹಿಸುವುದು ಅಗತ್ಯ ಎಂದು chanakya nitiಯಲ್ಲಿ ಹೇಳಲಾಗಿದೆ. ಹೆಂಡತಿಯಿಂದ ಕೆಲವು ವಿಷಯಗಳನ್ನು ಮುಚ್ಚಿಡುವುದು ಎಂದರೆ ಆಕೆಯನ್ನು ಕೀಳಾಗಿ ಅಥವಾ ಅವಮಾನಿಸುವುದು ಎಂದಲ್ಲ. ಒಂದು ಕುಟುಂಬದ ಸಂತೋಷದಿಂದ ಸಂಪತ್ತಿನಿಂದ ಇರಬೇಕಾದರೆ ಇದನ್ನು ಮಾಡುವುದು ಮುಖ್ಯ ಎಂದು ಹೇಳಲಾಗಿದೆಯಷ್ಟೇ. ಸ್ನೇಹಿತರೆ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಬಹುದು. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.